ನಮಸ್ಕಾರ ಆತ್ಮೀಯ ವೀಕ್ಷಕರೇ, Geetha Gamana YouTube ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಗೀತಾ. ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಒತ್ತಿ. ಇವತ್ತಿನ ವಿಡಿಯೋದಲ್ಲಿ ನಾನು ಕೊಟ್ಟೂರಿಗೆ ಹೋದಾಗ ತಗೊಂಡು ಬಂದಿರೋ ಹುಣಸೆ ಹಣ್ಣು ಮತ್ತೆ ಹುಣಸೆಕಾಯಿ ಚಟ್ನಿ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಕೊಟ್ಟೂರಿಗೆ ನಮ್ಮ ಬ್ರದರ್ ಮನೆಗೆ ಹೋದಾಗ ಅವ್ರ ಮನೇಲಿ ಹುಣಸೆ ಹಣ್ಣಿನ ಚಟ್ನಿನ ನಾನು ತಿಂದಿದ್ದೆ, ಸಖತ್ tasty ಆಗಿತ್ತು. ಎಲ್ಲಿಂದ ತರಿಸಿದ್ದು ಅಂತ ಕೇಳ್ಕೊಂಡು ಆ ಶಾಪಿಗೆ ಹೋಗಿ ಅಲ್ಲಿ ಒಂದು ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ ನಾನು. ಇದು ಯಾವುದೇ ರೀತಿಯ ಪೇಡ್ ಪ್ರಮೋಷನ್ ಅಲ್ಲ. ನನಗೆ ಈ ಚಟ್ನಿ ತುಂಬಾನೇ ಇಷ್ಟ ಆಯಿತು. ಯಾಕಂದ್ರೆ ನಮ್ಮನೇಲಿ ಈ ಚಟ್ನಿನ ನಾವು ಮಾಡೋದೇ ಇಲ್ಲ, ಹುಣಸೆ ಹಣ್ಣಿಂದಾಗಿರ್ಬೋದು ಹುಣಸೆಕಾಯ್ದಾಗಿರ್ಬೋದು. ಸೊ ನನಗಿದು ಟೇಸ್ಟ್ ಸಖತ್ ಇಷ್ಟ ಆಯಿತು. ಹಾಗಾಗಿ ನಾನು ಅಲ್ಲಿ ಹೋಗಿ ವಿಡಿಯೋ ಮಾಡಿಕೊಂಡು ನಾನು ಸಹ ಮನೆಗೆ ಚಟ್ನಿನ ತಗೊಂಡು ಬಂದಿದ್ದೀನಿ. ಇದನ್ನ ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಇಲ್ಲಿ ನಾನು ಹುಣಸೆ ಹಣ್ಣಿನ ಚಟ್ನಿನ ಬಿಸಿ ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿಂತಾ ಇದ್ದೀನಿ. ಒಂದೊಂದ್ಸರಿ ಯಾರಿಗಾದ್ರೂ ಬಾಯಿ ಕೆಟ್ಟೋದಾಗ ಈ ಥರ ಬರೀ ಹುಣಸೆ ಹಣ್ಣಿನ ಚಟ್ನಿ ಮತ್ತು ಅನ್ನ ಊಟ ಮಾಡೋದ್ರಲ್ಲಿ ಸಖತ್ ಟೇಸ್ಟ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಇದು. ನೋಡಿ, ಇದನ್ನ ಒಂದು ಕಂಟೈನರಲ್ಲಿ ಹಾಕ್ಕೊಡ್ತಾರೆ ನಿಮಗೆ. ನೀವು ಇನ್ ಕೇಸ್ ತೊಗೊಂಡ್ರೆ ಅಂತಂದರೆ. ತಗೊಂಡು ಬಂದಾಗ ಹೇಗಿದೆ ಇದು ಇವಾಗಲೂ ಹಾಗೆ ಇದೆ. ಫ್ರಿಜ್ಜಲ್ಲಿ ಇಡಬೇಕು ಆ ಥರ ಏನು ನೆಸೆಸಿಟಿ ಇಲ್ಲ. ಸ್ವಲ್ಪ ಟೇಸ್ಟ್ಗೆ ಹುಳಿ ಹುಳಿ ಖಾರ ಖಾರವಾಗಿ ಸಖತ್ತಾಗಿದೆ. ಹಾಗೆ ಇದು ಹುಣಸೆ ಹಣ್ಣಿನ ಚಟ್ನಿ, ಇದನ್ನ ಅವರು ವಿದೇಶಕ್ಕೂ ಕೂಡ ಕಳಿಸ್ತಾರಂತೆ. ಆ್ಯಂಡ್ ಇದು ಬಂದು ಹುಣಸೆಕಾಯ್ದು, ಇದು ಅಷ್ಟೇ ತುಂಬಾ tasty ಆಗಿದೆ. ಇದನ್ನ ಕೆಲವೊಬ್ರು ಹುಣಸೆಕಾಯಿ ತೊಕ್ಕು ಅಂತಾನೂ ಸಹ ಕರೀತಾರೆ. ಇದ್ರ ಜೊತೆ ಮೊಸರು ಹಾಕೊಂಡು ತಿಂದ್ರೆ ಸಖತ್ tasty ಆಗಿರತ್ತೆ. ಇದು ಯಾವುದೇ ರೀತಿಯ ಪೇಡ್ ಪ್ರಮೋಷನ್ ಅಲ್ಲ. ನನಗೆ ಇದು ಇಷ್ಟ ಆಯ್ತು, ಹುಣಸೆ ಹಣ್ಣಿನ ಮತ್ತೆ ಹುಣಸೆಕಾಯಿ ಚಟ್ನಿ. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಬೇಕು ತರ್ಸ್ಕೋಬೇಕು ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಆ ಶಾಪ್ದು ಫೋನ್ ನಂಬರ್ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಸಹ ತರ್ಸ್ಕೋಬಹುದು. ನಾನು ಹುಣಸೆ ಹಣ್ಣು ಮತ್ತೆ ಹುಣಸೆಕಾಯಿ ಚಟ್ನಿ ತಗೊಂಡ್ಬಂದಿದ್ದು ಇದೇ ಶಾಪಿಂದ. ಇದು ಶ್ರೀ ಮಹಾಲಕ್ಷ್ಮಿ ಕಿರಾಣಿ ಸ್ಟೋರ್ಸ್ ಅಂತೇಳಿ. ಇದು ಕೊಟ್ಟೂರಲ್ಲಿ ದೇವಸ್ಥಾನದ ಹತ್ರನೇ ಇದೆ. ಶ್ರೀ ಕೊಟ್ಟೂರೇಶ್ವರ ದೇವಸ್ಥಾನಕ್ಕೆ ತುಂಬಾ ಹತ್ರದಲ್ಲಿ ಇದೆ ಇದು. ಸೊ ನಿಮಗೆ ಈಸಿ ಆಗುತ್ತೆ ಐಡೆಂಟಿಫೈ ಮಾಡೋಕ್ಕೆ. ಇವನ್ ಶಾಪ್ ಲೊಕೇಶನ್ ಕೊಟ್ಟಿರ್ತೀನಿ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ.
ನನ್ನ ಹೆಸರು ಗುರುಸಿದ್ದಗೌಡ.
ಹಾ.
ನಾನೀಗ ಒಂದು 15-20 ವರ್ಷದಿಂದ ನಾನು ಹುಣಸೆಕಾಯಿ ಚಟ್ನಿ ವ್ಯಾಪಾರ ಮಾಡ್ತಾ ಇದ್ದೀನಿ.
ಹಾ.
ಇದು ನೆರೆ ರಾಜ್ಯಗಳಾಗಿರ್ತಕ್ಕಂಥ 4-5 ರಾಜ್ಯಗಳಿಗೆ ನಮ್ಮ ಅಂಗಡಿಯಿಂದ ಈ ಒಂದು ಇದನ್ನ ಫೇಮಸ್ ಆಗಿದೆ.
ಹ್ಮ್.
ಬೆಂಗಳೂರಲ್ಲಿ ನಮ್ಮದು ಅಂಗಡಿ ಐಟಮ್ನ ಬೆಂಗಳೂರು ಸಂಪೂರ್ಣ ಎಲ್ಲ ಏರಿಯಾದಾಗೂ ಇದೆ. davanagere, ಹಾವೇರಿ, ಹುಬ್ಬಳ್ಳಿ, ಈ ಕಡೆಗೆ ಆಂಧ್ರದಲ್ಲಿ ಉಪ್ಪಿನಕಾಯಿ ಭಾಳ ಫೇಮಸ್.
ಹ್ಮ್. ಹ್ಮ್ ಹ್ಮ್.
ಬಟ್ ಆದ್ರೆ ಆಂಧ್ರದವ್ರು ಇಲ್ಲಿ ಬಂದು ತೊಗೊಂಡೋಗ್ತಾರೆ ನಮ್ಮ ಅಂಗಡಿಯಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲೆಲ್ಲ ಕೊಟ್ಟರಲ್ಲೇ ಅದರಲ್ಲೇ
ಈ ಹುಣಸೆಕಾಯಿ ಚಟ್ನಿ ಅಂತಾರಲ್ಲ, ಅದು ಹುಣಸೆಕಾಯಿ ತೊಕ್ಕು ಮತ್ತೆ ಚಟ್ನಿ ಎರಡು ಒಂದೇನಾ?
ಒಂದು ಹೇಳ್ತೀನಿ ರೀ, ಈಗ ನೀವು ಕೇಳಿದ್ದು ಭಾಳ ಚೆನ್ನಾಗಿ.
ಹಾ.
ಹಸಿ ಹುಣಸೆಕಾಯಿ ಮರದಲ್ಲೇನು ಇರುತ್ತಲ್ಲ, ಆ ಹಸಿ ಹುಣಸೆಕಾಯಿ ತಗೊಂಬಂದು ಅದನ್ನು ಮೊದಲು ನಾವು ಅದನ್ನು ಉಪ್ಪು, ಅರಿಶಿನ, ಮೆಂತ್ಯ ಹಾಕಿ ಅದನ್ನು ರೊಟ್ಟಿ ಮಾಡ್ತೀವಿ.
ಹಾ. ಹ್ಮ್. ಹ್ಮ್. ಹಾ.
ಕೆಲವು ದಿನ ಕಳೆದ್ಮೇಲೆ ಅದನ್ನು ಮತ್ತೆ ನಾವೇನು ಮಾಡ್ತೀವಿ ಅಂದರೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಈ ಬೆಲ್ಲ ಇಷ್ಟನ್ನು ಹಾಕಿ ಗ್ರಾಹಕರಿಗೆ ಅವ್ರ ನಾಲಿಗೆಗೆ ರುಚಿ ಆಗ್ತಾ ಬಂತು.
ಹ್ಮ್. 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 ಹ್ಮ್
ಆಮೇಲೆ ಅದು ಶೈಲಿ ಉಳಿ ಬಂತು.
ಹ್ಮ್
ಆ ಥರ ಅದು ಕಾಯ್ದು ಹಣ್ಣಿಂದ ಏನಂದ್ರೆ ನೀವು ಸಾಂಬಾರು ಮಾಡೋಕ್ಕಾರ ಹುಣಸೆ ಹಣ್ಣು ಇರುತ್ತಲ್ಲ, ಆ ಹಣ್ಣಿಲ್ಲಿ ಮಾಡ್ತೀವಿ.
ಹ್ಮ್
ಅದಕ್ಕೇನೇನು ಯೂಸ್ ಮಾಡ್ತೀವಿ ಅಂದರೆ ಒಣ ಮೆಣಸಿನ್ಕಾಯಿ, ಅದ್ರಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಬರುತ್ತಲ್ಲ ಅದನ್ನ ಜೊತೆಗೆ ಗುಂಟೂರು ಮೆಣಸಿನ್ಕಾಯಿ, ಅವೆರಡನ್ನು ಮಿಕ್ಸ್ ಮಾಡಿ ಬೆಲ್ಲ, ಜೀರಿಗೆ, ಉಪ್ಪು, ಆಮೇಲೆ ಕೊತ್ತಂಬರಿ, ಕರಿಬೇವು, ಒಂದು 10 ಐಟಮ್ ಆಗುತ್ತೆ ರೀ.
ಹ್ಮ್ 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 ಹ್ಮ್
ಅದನ್ನ ಹಾಕಿ ನಾವು ಏನು ರೆಡಿ ಮಾಡ್ತೀವಿ, ಅದು ಒಂದು ವರ್ಷದವರೆಗೆ ಯಾವುದೇ ಥರ ಏನು ಡ್ಯಾಮೇಜ್ ಆಗೋದಿಲ್ಲ.
ಫ್ರಿಜ್ಜಲ್ಲಿ ಇಡ್ಬೇಕಾ ಹೊರಗಡೆ ಇಟ್ರೂ ಏನು?
ಇಲ್ಲ, ಅದು ನ್ಯಾಚುರಲ್ ಪ್ಲೇಸ್ದಾಗೆ ಇರ್ಬೇಕು ರೀ ಮೇಡಮರೇ.
ಹಾಂ ಹಾಂ
ಅದಾದಮೇಲೆ ಏನಾಗುತ್ತೆ ಅಂದರೆ, ನಾವು ಒಂದು ವರ್ಷ ಆದಮೇಲೆ ಆ ವರ್ಷದವರೆಗೂ ನಾವು ಹಾಕಿದ ಹುಣ್ಸಿಕಾಯಿ ಅದು ಯಾವುದೇ ಥರ ಕಲರ್ ಚೇಂಜ್ ಆಗೋದಾಗ್ಲಿ ಯಾವುದು ಏನು ಅದು ಅದ್ರಲ್ಲಿ ಬದಲಾವಣೆ ಆಗಲ್ಲ.
ಹಾಂ ಹ್ಮ್ ಹ್ಮ್
1 year after 1 year ನಿಮ್ಮ ಮನೇಲಿ ಹುಣಸೆ ಹಣ್ಣು ಇರುತ್ತಲ್ಲ, ಅಡುಗೆ ಮಾಡೋ ಹುಣಸೆ ಹಣ್ಣು ಒಂದು ವರ್ಷ ಆದಮೇಲೆ ಸ್ವಲ್ಪ ಕಲರ್ ಶೇಡ್ ಆಗುತ್ತೆ.
ಹ್ಮ್ ಹಾಂ
ಆ ಥರ ಹುಣಸೆಕಾಯಿ ಚಟ್ನಿ ಸ್ವಲ್ಪ ಕಲರ್ ಡಿಮ್ ಆಗ್ಬೋದು, ಇದನ್ನ ಯಾವುದೇ ರುಚಿಯಲ್ಲಿ ಬದಲಾವಣೆ ಇರೋದು. ಇದನ್ನು ಶಾಸ್ತ್ರೀಯವಾಗಿ ಯಾರಾದರೂ ಬಳಸ್ಬೋದು, ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಬಳಸ್ಬೋದು.
ಹ್ಮ್ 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 ಎಷ್ಟು ವರ್ಷದಿಂದ ನೀವು ಇದನ್ನು?
ನಾನು ಒಂದು 10 ವರ್ಷದಿಂದ ಮಾಡ್ತಾ ಇದ್ದೀನಿ.
10 ವರ್ಷದಿಂದ.
ಅದಕ್ಕಿಂತ ಮುಂಚೆ ನಮ್ಮ ಮನೆಗೆಲ್ಲ ತಂದೆ ತಾಯಿಯವರೆಲ್ಲ ಮಾಡ್ತಿದ್ರು.
ಹಾಂ ಹಾಂ ಹಾಂ
ಈಗ ಅದನ್ನು ನಾವು ಕಮರ್ಷಿಯಲಿ ಮಾಡ್ತಾ ಇದ್ವಿ.
ಹಾಂ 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 ಮನೇಲಿ ಮುಂಚೆ ಮನೇಲಿ ಮಾಡ್ಕೋತಾ ಇದ್ರಿ?
ಮೊದಲಲ್ಲಿ ಮೂಲತಃ ಮೊದಲಿದ್ದ ತಲೆಮಾರುಗಳಿಂದನೂ ಇಲ್ಲೆಲ್ಲ ಅಡುಗೆಗೆ ಇದನ್ನು ಯೂಸ್ ಮಾಡ್ತಾ ಇದ್ರು.
ಹಾಂ ಹಾಂ ಹಾಂ
ಅವರು ಹೊಲಗಳಿಗೆ ಹೋದ್ರೆ ರೈತರು ಊಟ ಮಾಡ್ಬೇಕಲ್ಲ, ಇಷ್ಟು ಹುಣಸೆಕಾಯಿ ಚಟ್ನಿ ತಗೊಂಡ್ರೆ ಅಲ್ಲಿದ್ದರೆಲ್ಲರೂ ಅದನ್ನ ಬಳಸ್ಕೊಂಡು ಅದರಲ್ಲೇ ಊಟ ಮಾಡ್ಕೊಂಡು ದಿನ ಸಂಜೆಯವರೆಗೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ರು.
ಹಾಂ ಹ್ಮ್
ಇದು ಈಗ ಬರ್ತಾ ಬರ್ತಾ ಇದೇನಾಯ್ತಂದ್ರೆ ಎಲ್ಲ ಜನರುಗಳು ಬಿಟ್ಟರು ಇದನ್ನ, ಮನೆ ಮಾಡೋದನ್ನ ಬಿಟ್ಟರು.
ಹ್ಮ್
ಆಮೇಲೆ ಇದೆಲ್ಲ ಇದು ಏನಾಯ್ತು, ಈಗ ಇದನ್ನ ನೋಡ್ಕೊಂಡು ಮತ್ತೆ ಈ ರುಚಿಗೆ ಜನ ಮತ್ತೆ ಬಳಸ್ತಾ ಇದ್ದಾರೆ, ಮತ್ತೆ ಬ್ಯಾಕ್ ವಾಪಸ್ ಬರ್ತಾ ಇದ್ದಾರೆ.
ಹ್ಮ್ ಎಷ್ಟು ಇರುತ್ತೆ ಸರ್ ರೇಟು?
ರೇಟ್ 1 ಕಿಲೋಗೆ 300 rupees madam.
ಹುಣಸೆಕಾಯಿ ಚಟ್ನಿ
ಹುಣಸೆಕಾಯ್ದು ಹುಣಸೆ ಹಣ್ಣು ಎರಡು ಸೇಮ್ ರೇಟ್.
ಎರಡು ಸೇಮ್ ರೇಟು. ಹಾಂ, ಓಕೆ ಓಕೆ. ಈ ಹುಣಸೆಕಾಯಿ ಅಂದ್ರಲ್ಲ, ಅದು ಇನ್ನೂ ಬೀಜ ಆಗಿರಲ್ವಾ? ಬೀಜ ಇಲ್ಲ.
ಅಂದರೆ ಬೀಜ ಆಗಿರುತ್ತೆ, ಬಟ್ ಆದರೆ ಗಟ್ಟಿ ಆಗಿರೋದಿಲ್ಲ, ಅದು ಪೂರ ಬಲ್ತಿರುತ್ತೆ.
ಹಾಂ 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 ಹಾಂ
ಅದು ಒಂದು ಹಸಿಕಾಯಿ ಇದು.
ಅದು ಬೀಜದ ಸಮೇತನೇ ಹಾಕೋಬೋದು.
ಹೌದು, ಬೀಜ ಸಮೇತ ನಾರು ಅದೆಲ್ಲ ಇದು ಮಾಡಿ ಹಾಕ್ಬೇಕು ಮೇಡಮ್.
ಹಾಂ ಹ್ಞೂ ಹಾಂ, ಓಕೆ ಓಕೆ. ಒಂದು ವರ್ಷ ಇಟ್ರೂ ಏನೂ ಆಗಲ್ಲ.
ಒಂದು ವರ್ಷದವರೆಗೆ ಯಾವುದೇ ಏನು.
ಹಾಂ
ಆಮೇಲೆ ಇದರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಇದೆ ಮೇಡಮ್.
ಹಾಂ
ಅವ್ರ ಮನೆಯವ್ರು ತಗೊಂಡೋಗಿರೋದು ಆ ಬಾಕ್ಸ್ ಏನಿರುತ್ತಲ್ಲ, ಅದ್ರಾಗಿರ್ತಕ್ಕಂಥ ಸ್ಪೂನ್ ಬಳಸೋಕ್ಕಾಗಲ್ಲ, ಡ್ರೈ ಬಳಸ್ಬೇಕು.
ಹಾಂ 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 ನೀರು ಮುಟ್ಟಿಸ್ಬಾರ್ದು.
ಬಟ್ಟಿಂದ ವರ್ಷ ಆಗಲಿ ಹಸಿ ಇತ್ತಂದ್ರೆ ಅದು ಕೆಡ ಸಾಧ್ಯತೆಗಳು ಇರ್ತವೆ.
ಹಾಂ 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 ನಾವು ಯಾವ ಬಾಕ್ಸಲ್ಲಾದರೂ ಹಾಕಿಡ್ಬೋದ್ರಾ ಅದನ್ನು?
ಅಂದರೆ ನೀವು ಸ್ಟೀಲ್ ಬಾಕ್ಸ್ನಾಗ ಹಾಕಿದ್ರೆ ಅದು ಕಿಲ್ಬಾಗಿ ಹಾಳಾಗುತ್ತೆ.
ಹಾಂ
ಸಿಲ್ವರ್ದಾದ್ರೂ ಅಷ್ಟೇ, ನೀವು ಪ್ಲಾಸ್ಟಿಕ್ ಬಾಕ್ಸ್, ಪಿಂಗಾಣಿ, ಗ್ಲಾಸ್ ಅದ್ರಲ್ಲಿ ಹಾಕ್ಬೋದು.
ಹ್ಞೂ ಹಾಂ, ಓಕೆ ಓಕೆ.
ಹಾಂ, ಇದು ಮೆಣಸಿನ್ಕಾಯಿದಲ್ಲ, ಇದು ಈ ಥರ ವುಡನ್ ಸ್ಪೂನ್ ಹಾಕಿದರೆ ಇದರಲ್ಲಿ ಯಾವುದೇ ಥರದ್ದು ಇದಕ್ಕೆ ಕಿಲುಬಾಗೋದಾಗಲಿ ಏನಾಗದ ಆಗಲ್ರಿ ಇದು ಮೇಡಮ್.
ಹಾಂ ಹಾಂ ಹ್ಞೂ
ಆಮೇಲೆ ಇಲ್ಲಿ ಏನೈತೆ ಮೇಡಮ್, ಈ ಹಸಿ ಇರುತ್ತೆ ಕೈ, ಈ ಹಸಿ ಕೈಯಿಂದ ಇದನ್ನ ಮುಟ್ಟಬಾರ್ದು ಮೇಡಮ್.
ಹ್ಮ್ ಹಾಂ ಹಾಂ ಹಾಂ
ಹಸಿ ಕೈಯಿಂದ ಮುಟ್ಟಿದ್ರು ಹುಣಸೆಕಾಯಿ ಚಟ್ನಿ ಹಾಳಾಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಹಿಂಗೆ ಸ್ಪೂನ್ ಏನಿದೆಲ್ಲ, ಈ ಸ್ಪೂನಲ್ಲಿ ಹಸಿ ಇರುತ್ತೆ ಹಿಂಗೆ.
ಹಾಂ ಹಾಂ
ಇದನ್ನ ನೀವು ಈ ಥರ ಡ್ರೈ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಇದನ್ನು ಯೂಸ್ ಮಾಡಿದಾಗ ಅದು ಯಾವುದೇ ಥರದ ಹಾನಿ ಆಗೋದಿಲ್ಲ.
ಹಾಂ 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 ಫ್ರಿಜ್ಜಲ್ಲಿ ಇಡ್ಬೋದ್ರಾ?
ಇದನ್ನ ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆ ಇಲ್ರಿ, ನಿಮ್ಮ ಇಷ್ಟ ಇಡ್ಬೋದು.
ಇಲ್ಲ ಅಲ್ಲ, ಕೆಲವೊಬ್ರು ಏನ್ ತಗೊಂಡೋದ್ರು ಫ್ರಿಜ್ಜಲ್ಲಿ ಇಡ್ತಾರೆ, ಅದಕ್ಕೆ ಇಟ್ಟರು ಏನು ಆಗಲ್ವಾ?
ಅಲ್ಲ ಇಡ್ಬೋದ್ರಿ, ಫ್ರಿಜ್ಜಿನ ನೆಸಿಟಿ ಇಲ್ರಿ. 1 ಇಯರ್ವರೆಗೂ ನೀವು ಏನಾದ್ರು ಕಲರ್ ಚೇಂಜ್ ಆಗಲ್ಲ, ಏನಿಲ್ಲ.
ಹಾಂ ಹಾಂ
ಇದನ್ನು ನಾನು ಸ್ವಲ್ಪ ನಿಮಗೆ ಇಲ್ಲಿ ಯಾರಿಗಾದ್ರೂ ಸ್ವಲ್ಪ ಟೇಸ್ಟ್ ತೋರಿಸ್ತೀನಿ, ತೊಗೊಳ್ರಿ ಮೇಡಮ್.
ನೋಡ್ತೀರಾ?
ಕೈಗೆ ತೊಗೊಳ್ರಿ, ತೊಗೊಳ್ರಿ, ಆಮೇಲೆ ನೋಡೋದು. ಇದು ನೋಡ್ರಿ ಹೇಗಿದೆ ಅಂತ ಹೇಳ್ರಿ.
ಟೇಸ್ಟ್ ನೋಡ್ಬಿಡಿ. ಹಾಂ, ಚೆನ್ನಾಗಿದೆನಾ ಟೇಸ್ಟು? ಹುಳಿ ಹುಳಿ ಇದೆನಾ?
ಟೇಸ್ಟ್ ಹುಳಿ ಹುಳಿ ಇದೆ, ಸ್ವೀಟು ಐತಿ, ಖಾರನೂ ಐತಿ, ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ
ನೀವು ಯಾವ ಥರ ಬಳಸಿದಿರಾ ಅದನ್ನ ಹುಣಸೆ ಚಟ್ನಿ?
ಹ್ಞೂ, ನಮ್ಮ ಎರ್ಸಿನ ಸೆಟ್ನಲ್ಲೇ ಇದನ್ನೇ ಮಾಡೋದು, ಅದಕ್ಕೆ ಕೇಳಿದೆ.
ಹಾಂ ಹಾಂ ಹಾಂ
ಇದು ಕಾಯ್ದು ನಾನು ನಿಮಗೆ ಇನ್ನೊಂದು ಇದನ್ನು ತೋರಿಸ್ತೀನಿ.
ಹಾಂ ಹಾಂ ಹಾಂ. ಇದಕ್ಕೇನೆ ಹುಣಸೆ ತೊಕ್ಕು ಅಂತ ಕರೀತಾರ?
ಇದಕ್ಕೆ ಹುಣಸೆ ತಕ್ಕೊಳ್ಳೋದು, ಇದು ಹಸಿ ಕಾಯಿದು. ಇದು
ಹಸಿಕಾಯ್ದು. Okay okay. ಈಗ ನಿಮ್ಮ ಕಡೆಯಿಂದ ಇಲ್ಲಿಗೆ ಬಂದು ತಗೊಳಕ್ಕಾಗಲ್ಲ ಅಂದ್ರೆ ಆನ್ಲೈನಲ್ಲಿ ನೀವು ಕಳಿಸ್ತೀರಾ?
ಇದು ನೋಡಿದ್ರೆ ಆನ್ಲೈನಲ್ಲಿ ಕಳಿಸ್ತೀವಂದ್ರೆ ನಾವು ಅವ್ರಿಗೆ ಕಾಸ್ಟ್ ಒಂದು
ಹಾಂ ಹಾಂ ಹಾಂ
ಕಿಲೋಗೆ ಹತ್ತತ್ರ 150-200 ರೂಪಾಯಿ ತೊಗೊಂತಾರೆ ಒಂದು ಕಿಲೋಗೆ.
ಹಾಂ
ಬಟ್ ಅವರಾಗೆ ಬಸ್ಸಿಗೆ ಕೇಳಿದ್ರೆ ಬಸ್ಸಿಗೆ ಕಳಿಸಿದ್ದೀನಿ, ಆನ್ಲೈನ್ಗೂ ಕಳಿಸಿದ್ದೀನಿ ಬೆಂಗಳೂರಿಗೆ.
ಹಾಂ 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 ಹಾಂ
ಆಮೇಲೆ ವಿದೇಶದಲ್ಲಿ ಅಂದರೆ ನಮ್ಮ ಅಮೇರಿಕಕ್ಕೆ ಹೋಗ್ತಾ ಇದೆ, ಆಮೇಲೆ netherlands ಗೆ ಹೋಗಿದೆ.
ಹ್ಞೂ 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 ಹ್ಞೂ
ಅಂದರೆ ಅಲ್ಲಿ ಇರ್ತಕ್ಕಂಥವ್ರು ಇನ್ನೊಂದು ವಿಷಯ ಇದೆ ಮೇಡಮ್, ಅಲ್ಲಿ ಇರೋರು ನಮ್ಮ karnataka ದವರು, ಅವ್ರು ತಿಂದರೆ ನನಗೇನು ಅದು ವಿದೇಶ ಅಲ್ಲ.
ಹಾಂ ಹಾಂ ಹೇಳಿ. ಹಾಂ ಹಾಂ ಹಾಂ
ಅವ್ರು ಹೇಳ್ತಾರೆ ಅಲ್ಲಿ ಇರ್ತಕ್ಕಂಥ ಕೆಂಪೂತಿ ಜನ ಏನದಾರಲ್ಲ, ಅವ್ರಿಗೆ ತೋರಿಸಿಂದೆ ಈ ಸ್ಪೈಸಿನ ಅವ್ರು ತಿಂದಿಲ್ಲ, ಬರ್ಬೇಕಾದಾಗ ಒಂದ್ 2 kg ಆಗಲಿ ಎಷ್ಟಾಗ್ಲಿ ತಗೊಂಬನ್ರಿ, ಅದು ಕಾಸ್ಟ್ ಎಷ್ಟಾರ ಆಗ್ಲಿ ಅಂತ ಕೇಳ್ತಾರಂತ ಮೇಡಮ್.
ಹಾಂ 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 ಅವ್ರಿಗೂ ಇಷ್ಟ ಆಗಿದೆ.
ಹೌದು.
ಹಾಂ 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 ಹಾಂ.
ಆಮೇಲೆ ಇದರಲ್ಲಿ ಇನ್ನೊಂದಿದೆ ಹಣ್ಣಿಂದು.
ಇದು ಮಿನಿಮಮ್ ಎಷ್ಟು ತಗೋಬೇಕು?
ನೀವು ಒಂದು 1/4 kgಯಿಂದ ಎಷ್ಟಾದ್ರೂ ತಗೊಳ್ಳಿ.
100 ಗ್ರಾಮ್ 200 ಗ್ರಾಮ್ ಬೇಕು ಅನ್ನೋರಿಗೆ ಮಿನಿಮಮ್ 1/4 kg ತಗೋಬೇಕು.
ಇಲ್ಲ ಮೇಡಮ್, ಯಾಕಂದ್ರೆ ಅದಕ್ಕೆ ಕಂಟೈನರ್ ಜೋಡ್ಸೋಕ್ಕಾಗಲ್ಲ.
ಹಾಂ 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 ಹಾಂ
ಆಮೇಲೆ ಇವ್ರಿಗೆ ಕವರ್ ಗಿವರಿಗೆ ಕೊಟ್ಟರೆ ಹಾಳಾಗುತ್ತೆ, ಬಟ್ಟೆಯಲ್ಲಿ ಇಡ್ತೀರಿ ಇಲ್ಲ ಬ್ಯಾಗ್ನಲ್ಲಿ ಇಡ್ತೀರಿ, ಹಾಳಾಗುತ್ತೆ.
ಹಾಂ ಹಾಂ
ಅದಕ್ಕೆ ವ್ಯಾಲ್ಯೂ 75 ರುಪೀಸ್ ಅಷ್ಟೇ ಅಲ್ಲ, ಅದು ವರ್ಷಗಟ್ಟಲೆ ಇಟ್ಕೊಂಡ್ರೆ ಏನು ವೇಸ್ಟ್ ಆಗಲ್ಲ.
ಹಾಂ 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 ಹಾಂ.
ನೀವು ಬೇಕಾದ್ರೆ ಇವ್ರು ಟೇಸ್ಟ್ ಮಾಡೋದ್ರಲ್ಲಿ ಕೇಳ್ರಿ ಹೇಗಿದೆ ಅಂತ.
ಇಲ್ಲ, ಚೆನ್ನಾಗಿದೆ ಅಂತ ಹೇಳಿದ್ರು ಅವರು.
ಈಗ ಇನ್ನೊಂದು ಇದು ಮುಗೀತ್ರಿ ಮೇಡಮ್.
ಹಾಂ ಹಾಂ
ಆಮೇಲೆ ಇದರಲ್ಲಿ ಇದನ್ನ ಇಡಂಗಿಲ್ಲ, ಇದನ್ನ ಮತ್ತೆ ರಿಮೂವ್ ಮಾಡಿಬಿಡ್ರಿ. ಯಾಕಂದ್ರೆ ಇದು ಇದ್ರೆ ಇದು ಹಾಳಾಗುತ್ತೆ, ಕೊಳೆಯುತ್ತೆ, ಇದರಿಂದ ಇದು ಹಾಳಾಗುತ್ತೆ.
ಹಾಂ ಹಾಂ. ಎಲ್ಲ ಕೊಡಿ ನೋಡೋಣ ಸ್ವಲ್ಪ. ಅಲ್ಲ, ಅದೇ ಕೊಡಿ, ಸ್ಪೂನಲ್ಲಿ ಇರೋದೇ ಕೊಡಿ, ಸಾಕಾಗುತ್ತೆ.
ಇರ್ಲಿ
ಏ, ಇಲ್ಲೇ ಆಯ್ತಾ? ನಾನು ನೋಡ್ಲಿಲ್ಲ.
ಆಮೇಲೆ ಇದಕ್ಕೆ
ಹಾಂ, ಸಾಕು.
ನೀರು ಸೇರ್ಸಲ್ರಿ, ಇದಕ್ಕೆ ಹಸಿಕಾಯಿ ಇದಕ್ಕೆ ನೀರು ಸೇರ್ಸಲ್ಲ.
ಹಾಂ ಹಾಂ
ಆಮೇಲೆ ಹುಣಸೆ ಹಣ್ಣಿನಕ್ಕೆ ನೀರು ಸೇರಿಸ್ತೀವಿ.
ಹಾಂ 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 ಓಕೆ.
ನಿಮಗೆ ಇನ್ನೊಂದಿದೆ, ಹಣ್ಣಿನ ತೋರಿಸ್ತೀನಿ.
ಹಾಂ, ಸರಿ.
ಹತ್ತತ್ರ ಇಂಥವು 10 ಬಾಕ್ಸ್ ಕಡಿಮೆನೆ.
ಹೌದ್ರಾ?
ಬೇರೆ davanagere ಕೊಡೋಕ್ಕಾಗುತ್ತೆ ಇಲ್ಲ, ಕೊಡೋಕ್ಕಾಗಲ್ಲ. ಆಮೇಲೆ ಹುಬ್ಬಳ್ಳಿ, ಧಾರವಾಡ, ಆಮೇಲೆ ಈ ಕಡೆಗೆ ಚಿತ್ರದುರ್ಗ, ಬೆಂಗಳೂರು ಅಲ್ಲಿ ಆಗುತ್ತೆ.
ಈ ತೇರ್ಗೆ ಅಂತ ಎಷ್ಟು ಮಾಡಿದಿರಾ?
ಈ ತೇರಿಗೆ ಎಷ್ಟು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ?
ತೇರಿಗೆ 2.5 ಕ್ವಿಂಟಲ್ ರೆಡಿ ಇದೆ ಮೇಡಮ್.
2.5 ಕ್ವಿಂಟಲ್.
ಎಮರ್ಜೆನ್ಸಿ ಬಂದರೆ ಅದಕ್ಕೂ ರೆಡಿ ಇರುತ್ತೆ ಮೇಡಮ್.
ಹಾಂ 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 ಹಾಂ.
ಆಮೇಲೆ ಇನ್ನು
ಇಲ್ಲಿ ಹುಣಸೆ ಹಣ್ಣೆಲ್ಲ ಎಲ್ಲಿಂದ ತೊಗೊಂಬರ್ತೀರಾ? ಹುಣಸೆಕಾಯಿ ಹುಣಸೆ.
ಇಲ್ಲಿ ಲೋಕಲ್ನಲ್ಲಿ ಭಾಳ ಬೆಳೆಯುತ್ತೆ.
ಹಾಂ ಹಾಂ
ಇಲ್ಲಾಂದ್ರೆ davanagere ಮಾರ್ಕೆಟಿಂದ, ಇಲ್ಲ ದುರ್ಗಾ ಮಾರ್ಕೆಟ್ನಿಂದ, ಇಲ್ಲ ಹೊಸಪೇಟೆಯಿಂದ ತರ್ತೀವಿ ಮೇಡಮ್.
ಹಾಂ ಹಾಂ
ಮೇಡಮ್ ಅವರೇ, ಇದು ಹಣ್ಣಿಂದ, ಇದು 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 ಹಣ್ಣಿಂದ ರೀ ಮೇಡಮ್.
ಹಾಂ ಹಾಂ. ಅವ್ರಿಗೆ ಹಾಕಿ ಫಸ್ಟು.
ಅಮ್ಮರಿಗೆ ತೋರಿಸಿ ಮೇಡಮ್. ಇಷ್ಟ ಹಾರ್ಡ್ ಇರುತ್ತೆ ರೀ ಮೇಡಮ್.
ಹಾಂ ಹಾಂ ಹಾಂ.
ತೀರಾ ನೀರು ಐತಂದ್ರೆ ಅದು ಹಾಳಾಗೋ ಚಾನ್ಸಸ್ ಇರ್ತೈತೆ ರೀ ಮೇಡಮ್.
ಅತ್ತೆ ಕೊಡುತ್ತೆ.
ಇದಕ್ಕೂ ವುಡನ್ ಸ್ಪೂನ್ನೇ ಬಳಸ್ಬೇಕು ನಾವು.
ಚೆನ್ನಾಗಿದೆ, ತುಂಬಾ ಸ್ವೀಟ್.
ಚೆನ್ನಾಗಿದೆ,
ಸೂಪರ್ ಇದೆ.
ಸೂಪರ್ ಆಗಿದೆ.
ಬಿಸ್ನೆಸ್ ಏನಿದೆಯಲ್ಲ, ನಾನು ದುಡಿಯಲ್ಲ, ನಾನೇನ್ ಜನರನ್ನ ದುಡಿತೀನಿ, ಆ ಜನ ನನಗೆ ವಿಶ್ವಾಸ ಪ್ರೀತಿ.
ಹಾ ಹಾ, ಅದೇ ಮೇನ್.
ಈಗ ಮೊಣಕಾಲು ಮೊದಲಿಂದ ಬರ್ತಾರೆ ಮೇಡಮ್.
ಅದೇ.
ಹಾಂ
ಅದೇ ಬಂದಿದ್ರೆ ನಾಳೆ ಹಿಂಗ ಸಾಕಷ್ಟು ಕಡೆಯಿಂದ ಬರ್ತಾರೆ ಮೇಡಮ್ ಅವರೇ.
ಹಾ, ನಾಳೆ ನಾವು ತಗೊಂಡೋಗ್ತೀವಿ ತಗೋ, ಚೆನ್ನಾಗಿದೆ.
ಹಾಂ
ಈಗ ಗ್ರಾಹಕರ ಪ್ರೀತಿನೇ ನಮ್ಮ ಬಿಸ್ನೆಸ್ ಮೇಡಮ್ ಅವರೇ.
ಹಾಂ ಹಾಂ ಹಾಂ.
ಆಮೇಲೆ ಇಲ್ಲಿ ಕೆಲವರು ಮಾಡ್ತಾರೆ, ಬಟ್ ಈ ಅಂಗಡಿನ ಹತ್ತತ್ರ ಏನು ಅಂದ್ರೆ ಹೇಳ್ತೀನಿ ಮೇಡಮ್ ಅವರೇ.
ಹ್ಞೂ.
ಇಲ್ಲ, ಟೇಸ್ಟ್ ಚೆನ್ನಾಗಿದೆ.
ಹೌದು,
ಎಷ್ಟು ವರ್ಷದಿಂದ ಇದೆ ಇದು ಶಾಪು?
ನಂದು ಶಾಪ್ ನನ್ನ ತಂದೆಯ ಕಾಲದಿಂದನೇ ಇದೆ ಮೇಡಮ್ ಅವರೇ.
ಇದೆ.
ಈ ಹುಣಸಿಕಾಯಿ ಹಿಂಡಿ ವ್ಯಾಪಾರ ಮಾಡಿದ್ದು 10, ಅದಕ್ಕಿಂತ ಮುಂಚೆ ಮಾಡಿದ್ವಿ, ಬಟ್ ಕಮರ್ಷಿಯಲ್ ಮಾಡಿದ್ದು ಈಗ 10 ವರ್ಷ ಆಯ್ತು.
ಹಾಂ, 10 ವರ್ಷದಿಂದ ಕಮರ್ಷಿಯಲ್ ಆಗಿ ಮಾಡ್ತಾ ಇದ್ದಾರೆ. Thank you.
Thank you, thank you.
ಹಾ.